That is what.
Sir, ಮಲ್ಲಿಕಾರ್ಜುನ್ ಖರ್ಗೆ ಅವರು ತೊಂಬತ್ತೊಂಬತ್ತರ ಘಟನೆಯನ್ನ ಮೆಲುಕು ಹಾಕಿದ್ದಾರೆ ಸರ್.
CM ಆಗ್ಲಿಲ್ಲ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳಷ್ಟು ನೋವಾಗಿ ಮಾತಾಡಿದ್ದಾರೆ ಸರ್.
Of course, ತಪ್ಪೇನಿದೆ? ಅವರ ನೋವು, ಅವರ ಭಾವನೆನ ಹೇಳ್ಕೊಳಕ್ ತಪ್ಪೇನಿದೆ? ಅವರೊಬ್ಬ ಸೀನಿಯರ್ ನಾಯಕರು, ನಮ್ಮ ಪಕ್ಷಕ್ಕೆ ದುಡಿದಿದ್ದಾರೆ. ಅದ್ರಲ್ಲೇನ್ ತಪ್ಪೇನಿಲ್ಲ. ಅವ್ರು ಮಾತಾಡಿರ್ತಾರಲ್ಲ, ಯಾವ ತರದ ತಪ್ಪು ಇಲ್ಲ. ಅವ್ರ ಭಾವನೆ ಹೇಳ್ಕೊಂಡಿದ್ದಾರೆ, ತಪ್ಪೇನಿಲ್ಲ.
ಸರ್, ಅದರ ಬೆನ್ನಲ್ಲೇ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಆಗೋದ್ರ ಬಗ್ಗೆನೂ ಕೆಲವರೆಲ್ಲ ಚರ್ಚೆ ಮಾಡ್ತಾ ಇದಾರೆ ಸರ್ ಖರ್ಗೆ ಅವ್ರನ್ನ.
ಇನ್ನೂ ಅವಕಾಶ ಇದೆಯಾ ಸರ್?
ಚರ್ಚೆ ಮಾಡ್ತಾ ಇರ್ಲಿ. ಚರ್ಚೆ ಮಾಡೋದ್ರಲ್ಲಿ ತಪ್ಪೇನಿದೆ? ಚರ್ಚೆನೂ ಮಾತಾಡ್ಲಿ, ಏನ್ ಬೇಕಾದ್ರೆ ಅವ್ರವ್ರ ಅಭಿಪ್ರಾಯ ತಿಳಿಸ್ತಾರೆ. ಬಟ್ ಪಬ್ಲಿಕ್ ಅಲ್ಲಿ ತಿಳಿಸ್ಬಾರ್ದು ಅಷ್ಟೇ. That is what.
Sir, ಮಲ್ಲಿಕಾರ್ಜುನ್ ಖರ್ಗೆ ಅವರು ತೊಂಬತ್ತೊಂಬತ್ತರ ಘಟನೆಯನ್ನ ಮೆಲುಕು ಹಾಕಿದ್ದಾರೆ ಸರ್.
CM ಆಗ್ಲಿಲ್ಲ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳಷ್ಟು ನೋವಾಗಿ ಮಾತಾಡಿದ್ದಾರೆ ಸರ್.
Of course, ತಪ್ಪೇನಿದೆ? ಅವರ ನೋವು, ಅವರ ಭಾವನೆನ ಹೇಳ್ಕೊಳಕ್ ತಪ್ಪೇನಿದೆ? ಅವರೊಬ್ಬ ಸೀನಿಯರ್ ನಾಯಕರು, ನಮ್ಮ ಪಕ್ಷಕ್ಕೆ ದುಡಿದಿದ್ದಾರೆ. ಅದ್ರಲ್ಲೇನ್ ತಪ್ಪೇನಿಲ್ಲ. ಅವ್ರು ಮಾತಾಡಿರ್ತಾರಲ್ಲ, ಯಾವ ತರದ ತಪ್ಪು ಇಲ್ಲ. ಅವ್ರ ಭಾವನೆ ಹೇಳ್ಕೊಂಡಿದ್ದಾರೆ, ತಪ್ಪೇನಿಲ್ಲ.
ಸರ್, ಅದರ ಬೆನ್ನಲ್ಲೇ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಆಗೋದ್ರ ಬಗ್ಗೆನೂ ಕೆಲವರೆಲ್ಲ ಚರ್ಚೆ ಮಾಡ್ತಾ ಇದಾರೆ ಸರ್ ಖರ್ಗೆ ಅವ್ರನ್ನ.
ಇನ್ನೂ ಅವಕಾಶ ಇದೆಯಾ ಸರ್?
ಚರ್ಚೆ ಮಾಡ್ತಾ ಇರ್ಲಿ. ಚರ್ಚೆ ಮಾಡೋದ್ರಲ್ಲಿ ತಪ್ಪೇನಿದೆ? ಚರ್ಚೆನೂ ಮಾತಾಡ್ಲಿ, ಏನ್ ಬೇಕಾದ್ರೆ ಅವ್ರವ್ರ ಅಭಿಪ್ರಾಯ ತಿಳಿಸ್ತಾರೆ. ಬಟ್ ಪಬ್ಲಿಕ್ ಅಲ್ಲಿ ತಿಳಿಸ್ಬಾರ್ದು ಅಷ್ಟೇ.